ಯೋ
ಹ್ಮ್
ಸಾಹೇಬ್ರು ಕರೀತಾರ ಬಾ.
ಯಾರು?
ಇನ್ಸ್ಪೆಕ್ಟ್ರು.
ನಮಸ್ಕಾರ ಸರ್.
ಏನ್ ಮಾಡ್ತಾ ಇದ್ಯಾ?
ಸುಮ್ಮನೆ ಕೂತಿದ್ದೆ.
ಸುಮ್ನೆ ಕೂತಿದ್ಯಾ? ಕುಣ್ಸ ಒಳಗೆ.
ಹ್ಮ್
ಇಷ್ಟೇ ತಗೊಂಡು ಹೋಗ್ದಾಗ ಗೊತ್ತಾಗೋದು. ತಳ್ಳೋ
ಸರ್.
ನಡಿಯೋ.
ಕುಣ್ಸ ಒಳಗೆ ತಳ್ಳೋ.
ಹ್ಮ್ ನಡಿಯೋ.
ನಡಿ ಹೋಗೋಣ.
ಸರ್ ಎಲ್ಲಿ ಸರ್?
ಹಾ.
ಹಲೋ, ಹಾ, ಸೆಂಡ್ ಹಿಮ್ ಫಸ್ಟ್. ಹಾ, ಓ ಬನ್ನಿ ಬುಳ್ಳಪ್ಪನವ್ರೇ, ಬನ್ನಿ.
ನಮಸ್ಕಾರ.
ನಮಸ್ಕಾರ ನಮಸ್ಕಾರ. ಕೂತ್ಕೊಳ್ಳಿ ಕೂತ್ಕೊಳ್ಳಿ. ನೀವು ಕುಂತ್ರು ಒಂದೇ ನಿಂತ್ರು ಒಂದೇ. ತಾವಿಷ್ಟು ದೂರ ದಯ ಮಾಡಿಸಿದ್ದು ನನ್ನ ಭಾಗ್ಯ. ನಾನೇ ನಿಮ್ಮನ್ನ ನೋಡ್ಬೇಕು ಅಂತ ಇದ್ದೆ.
ಓ, ಏನ್ ಸಮಾಚಾರ? ಇದ್ಕಿದ್ದಾಗ ಫೋನ್ ಮಾಡಿದ್ರಲ್ಲ?
ಏನಿಲ್ಲ, ಈ ಬಾರಿ ನಿಮ್ ಇನ್ಫ್ಲೂಯೆನ್ಸ್ ಇಂದ ರಾಜಕೀಯಕ್ಕೆ ಇಳಿದು ಬಿಡೋಣ ಅಂತ ಇದ್ದೀನಿ. ಹ್ಮ್,
ಅದೇನ್ ಮಹಾ ಬಿಡಿ, ನಾಳೆನೆ ಡೆಲ್ಲಿಗೆ ಹೋಗ್ತಾ ಇದ್ದೀನಿ.
ಹಾ,
ಈ ಸಲನೇ ನಿಮ್ಗೆ ಟೀಟ್ ಕೊಡಿಸ್ತೀನಿ.
ಆಯ್ತು ಬಿಡಿ. ಒಂದ್ ನಿಮಿಷ, ಅವರು ಬಂದ್ಬಿಟ್ಟಿದಾರಾ? ಸರಿ, ಸ್ವಲ್ಪ ಹೊತ್ತು ಬಿಟ್ಟು ಆಮೇಲೆ ಅವ್ರನ್ನ ಕಳಿಸಿ. ಹಾ, ಮಿಸ್ಟರ್ ಬುಳ್ಳಪ್ಪ, ತಾವು ದಯಮಾಡಿ ನಮ್ಮ ರೆಸ್ಟೋರೆಂಟ್ ಅಲ್ಲಿ ಸ್ಪೆಷಲ್ ಗೆಸ್ಟ್ ಆಗಿ ಕೊಡ್ತೀರಿ, ನಾನು ಬಂದು ಜಾಯಿನ್ ಆಗ್ಬಿಡ್ತೀನಿ.
ಆಯ್ತು, ಬರ್ತೀನಿ.
ಹ್ಮ್, ನಮಸ್ಕಾರ ನಮಸ್ಕಾರ.
ನಮಸ್ತೆ ಸರ್ದಾರ್ಜಿ, ಆಯಿಯೇ ಆಯಿಯೇ ಬೈಟಿಯೇ.
Thank you, thank you.
<laughs> अच्छा बताइए सरदार जी, मैं आपकी क्या सेवा कर सकता हूँ?
हम्म तुम हमारी सेवा करने की कोई जरूरत नहीं है ಪಗಲೆ.
ಅಯ್ಯೋ ನನ್ನ ಮಗನೇ, ನೀನೇನೋ ಪಾಪಿ, ನನ್ ಕಣ್ಗೆ ಮಂಕುಬೂದಿ ಎರಚ್ಬಿಟ್ಟು ನನ್ನೇ ಬಕ್ರ ಮಾಡ್ಬಿಟ್ಟಿಯಲ್ಲೋ.
ನಿನಗಿಂತ ಮುಂಚೆ ಆ ನಿನ್ ರಿಸೆಪ್ಷನಿಸ್ಟ್ ಇದ್ದಾಳಲ್ಲ, ಅವಳಿಗಾಗ್ಲೇ ಮಂಕುಬುದ್ಧಿ ಹಾಕ್ ಬಂದಾಯ್ತು. ಆ
ಅಂತೂ ಚೆನ್ನಾಗಿ ನಾಟಕ ಆಡ್ತೀಯ.
ಹ್ಮ್ ಕಾಲಕ್ಕೆ ತಕ್ಕ ಹಾಗೆ ವೇಷ ಹಾಕುವಂತ ಹಿರಿಯರೇ ಹೇಳಿದ್ದಾರೆ. ಇನ್ ನಂದೇನಿದೆ?
ಹಿರಿಯರು ಹೇಳಿದ್ರಲ್ಲಿ ಇದು ಒಂದೇ ನಿನ್ ನಡ್ಕೋತಾ ಇರೋದು.
ಹ್ಮ್ ನೋಡಿದ್ಯಾ?
ಓ ಇರ್ಲಿ ಬಿಡು. ಆ ಇವತ್ತಿನ ವಿಶೇಷ
ವಿಶೇಷ ಇಲ್ದೆ ಈ ಮೋಹನ್ ಬರೋನಲ್ಲ. ಆದ್ರೆ ನನ್ ಸಹಕಾರ ಒನ್ ವೇ ಟ್ರಾಫಿಕ್ ಅಲ್ಲ. ಕರ್ಕೊಂಡ್ ಬಂದಿದ್ದೀನಿ ಶಿಲಾ ಬಾಲ್ಕೆ, ಕೈ ತೊಳ್ಕೊಂಡ್ ಮುಟ್ಬೇಕು. ನೀನೇನಾದ್ರೂ ಅವಳನ್ನ ಕ್ಲಬ್ನಲ್ಲಿ ಇಟ್ಕೊಂಡ್ಬಿಟ್ರೆ ಬೆಂಗಳೂರಿನಲ್ಲಿರೋ ಡ್ಯಾನ್ಸರ್ಸ್ ಎಲ್ಲ ಒಂದೇ ಓಟ.
ಅಂತೂ ಮೀನ್ ಹಿಡ್ಕೊಂಡು ಬಂದೆ.
ಇಲ್ಲಿವರೆಗೂ ನಾನು ಹಾಕಿದ ಗಾಳ ಬೀಸಿದ ಬಲೆ ಖಾಲಿ ಆಗ್ಲಿಲ್ಲ. ರಾಣಿ ಮೀನ್ ಹಿಡ್ಕೊಂಡ್ ಬಂದಿದ್ದೀನಿ.
ನಡಿ ನಡಿ ಹೋಗೋಣ.
ಪೈಸಾ ಫೇಂಕೋ ತಮಾಷಾ ದೇಖೋ, ಕಾಂಚಾಣಂ ಕಾರ್ಯಸಿದ್ಧಿ.
ಆಯ್ತು ಕಣಯ್ಯ, ತಗೋ
ಎಷ್ಟಿದೆ?
ಹತ್ತು ಸಾವಿರ ಎಲ್ಲ ಸಾಚ ನೋಟು.
ಯಾವೂರಯ್ಯ ನಿಂದು? ಅವಳಿನ್ನೂ Kumari, educated, expert dancer, Bharatanatyam, Kuchipudi, Manipuri, Ompuri, Kadlepuri ಎಲ್ಲಾ ಗೊತ್ತು ಗೊತ್ತೇನು? ಬ್ಯೂಟಿ ಕ್ವೀನ್, ದೇವಸುಂದರಿ. <laughs> ನೀನ್ ಇಲ್ಲಿವರೆಗೂ ಎಕ್ಸ್ಪೋರ್ಟ್ ಮಾಡ್ದಲ್ಲ ಹುಡುಗಿರು, ಅವ್ರಿಗಿಂತ ಗುಡ್ ಫಿಸಿಕ್. ಅವ್ರೊಬ್ಬೊಬ್ಬರಿಗೂ ಒಂದೊಂದು ಲಕ್ಷ ರೂಪಾಯಿ ಕೊಟ್ಟಿರ್ಬೇಕಾದ್ರೆ ಇವಳಿಗೆ ಎಷ್ಟು ಕೊಡ್ಬೇಕು ಹೇಳು? No bargain. ಏನೋ ಫ್ರೆಂಡ್ ಅಂತ ಸ್ವಲ್ಪ ಕನ್ಸೆಷನ್ ತೋರಿಸ್ಬೋದು ಅಷ್ಟೇ. Cash and carry.
ಸೈತಾನ್ ನನ್ನ ಮಗನೇ, ದುಡ್ಡುಗೋಸ್ಕರ ಸಾಯ್ತೀಯಲ್ಲಯ್ಯ.
ಹ್ಮ್
ತಗೋ ಇಪ್ಪತ್ ಸಾವಿರ ರೂಪಾಯಿ. ಹಾ, ಎಲ್ಲಿದ್ದಾಳೆ ಆ ಹುಡುಗಿ? ನೋಡ್ಕೊಂಬಂದ್ಬಿಡೋಣ ಬಾ.
ಹ್ಮ್ ನೀನ್ ಯಾಕೆ ಹೋಗ್ಬೇಕು ಅಲ್ಲಿ? ಅವಳನ್ನೇ ಕರೆಸ್ತೀನಿ ಇಲ್ಲಿ. ನಿನ್ನ ರಿಸೆಪ್ಷನಿಸ್ಟ್ ಇದ್ದಾಳಲ್ಲ.
ಓ ಆಚೆ ಇದ್ದಾಳ.
ಹ್ಮ್ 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 ಹ್ಮ್
ಹಲೋ, ಈ ಸರ್ದಾರ್ ಜೊತೆ ಬಂದಿದ್ದಾಳಲ್ಲ ಹುಡುಗಿ, ಅವಳನ್ನ ಒಳಗಡೆ ಕಳಿಸು. ಓ ಬೇಗ. ಓ ಓ ನೈಸ್, ಬ್ಯೂಟಿಫುಲ್.
ಬಿಡು ನನ್ನ. ಅಂಕಲ್, ಯಾರಿವನು?
ಅರೆ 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 ಅರೆ, ಸಾರಿ ಶಾಂತಾ ಬೇಟಿ, ಗಲತ್ ಮತ್ ಸೋಚೋ, ಗಲತ್ ಮತ್ ಸೋಚೋ. ಇವನು ನಮ್ದುಗೆ ದೋಸ್ತ್ಗೆ ಇದ್ದಾನೆ. ಬೆಂಗಳೂರಿನಲ್ಲಿ ಇವಂದು ಬಡಾ ಹೋಟೆಲ್ಗೆ ಇದ್ದಾರೆ. ಹೆಸರು ಸಿ ಆರ್, I mean Chadiranga. Chadiranga ಬಹುತ್ ಬಡಾ ಇದ್ದಾನೆ, ಬಹುತ್ ಬಡಾ ಇದ್ದಾನೆ. ಎಕ್ಸ್ಕ್ಯೂಸ್ ಕರ್ಕೆ ಕಹೋ, ಹಾತ್ ಜೋಡ್ಕೆ ನಮಸ್ಕಾರ ಕರೋ.
ಈಗ ಗೊತ್ತಾಯ್ತಾ ಈ ಬೆಂಗಳೂರಿನಲ್ಲಿ ನಾನು ಎಂಥ ಮರ್ಯಾದಸ್ಥ, ನಾನೇನು ಅಂತ?
ನೀವೆಂಥವರೇ ಇರಬಹುದು, ನಾನ್ ನಿಮ್ಮನ್ನ ಲೈಕ್ ಮಾಡೋದಿಲ್ಲ. ನಿಮ್ ಹೆಸರಿದೆ ನೋಡಿ, ಅದೇನೋ ಚಡ್ಡಿ ರಂಗ. ಅಯ್ಯೋ, ಅದನ್ ಕೇಳಿದ್ರೇನೆ ಛೀ, ನನ್ಗೊಂಥರ ಅಪ್ಪ.
ನನಗೂ ಒಂಥರನೇ. ಏನ್ ಮಾಡೋದು, ಮೊದಲು ನಾನು ಗಾರೆ ಕೆಲಸ ಮಾಡ್ತಿದ್ದಾಗ ಚಡ್ಡಿ ಹಾಕ್ತಿದ್ದೆ, ಅದಕ್ಕೆ ಚಡ್ಡಿ ರಂಗ ಅನ್ನೋ ಹೆಸರು ಕಾಯಂ ಆಗೋಯ್ತು. ನಿನಗೋಸ್ಕರ ಬೇಕಾದ್ರೆ ಚೇಂಜ್ ಮಾಡ್ಕೋತೀನಿ, ಯಾವ್ದಾದ್ರು ಒಳ್ಳೆ ಹೆಸರಿದ್ರೆ ಹೇಳು. ಏನ್ ಸರ್ದಾರ್ಜಿ?
ವಾಹ್ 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 ಬೇ ಗುರು, ನಿಮ್ದುಗೆ ಐಡಿಯಾ ಬ್ಯೂಟಿಫುಲ್ಗೆ ಇದ್ದಾರೆ.
ಅಂಕಲ್, ನನಗೆ ಚಡ್ಡಿ ಬಿಹೇವಿಯರ್ ಹಿಡಿಸ್ಲಿಲ್ಲ, ಬನ್ನಿ ಹೋಗೋಣ.
ಟೇಕ್ it easy Beti, take it easy. ಈ ಒಂದು ನೈಟ್ ಕ್ಲಬ್ ಬೆಂಗಳೂರಿನಲ್ಲಿ ಫೇಮಸ್ಗೆ ಇದ್ದಾರೆ. ಈಗ ಈ ಕ್ಲಬ್ನಲ್ಲಿ ಡ್ಯಾನ್ಸರ್ಗೆ ಬೇಕಾಗಿದ್ದಾರೆ. ನಿಂದು ಚಾನ್ಸ್ ಈಸಿಗೆ ಸಿಗ್ತಾರೆ.
ನಾನು ಕ್ಲಬ್ನಲ್ಲಿ ಡ್ಯಾನ್ಸ್ ಮಾಡೋದಿಕ್ ಬಂದಿಲ್ಲ, ಸಿನಿಮಾ ಆರ್ಟಿಸ್ಟ್ ಆಗೋದಿಕ್ ಬಂದಿದ್ದೀನಿ.
ಅಷ್ಟೇ ತಾನೇ? What is there? ನಾನೇ ಒಂದು ಪಿಕ್ಚರ್ ಪ್ರೊಡ್ಯೂಸ್ ಮಾಡ್ಬಿಡ್ತೀನಿ, ಅದ್ರಲ್ಲಿ ನಿನ್ನನ್ನೇ ಹೀರೋಯಿನ್ ಆಗಿ ಹಾಕೋತೀನಿ ನೋಡು. ನನ್ನ ಇಷ್ಟಂತೆ ನೀನ್ ನಡ್ಕೊಂಡು ಈ ಹೋಟೆಲ್ ನೀನ್ ಡ್ಯಾನ್ಸ್ ಮಾಡಿದ್ರೆ ಈ ಹೋಟೆಲ್ ನಿನ್ನ ಹೆಸರಿಗೆ ಬರ್ದ್ಬಿಡ್ತೀನಿ. ಓಕೆ,
ನನಗೆ ನಿಮ್ಮ ಹೋಟ್ಲು ಬೇಡ, ಪಿಕ್ಚರು ಬೇಡ. ನಡೀರಿ ಅಂಕಲ್, ಹೋಗೋಣ.
one minute. Hello
Shanta Beti, ಜೀವನದಲ್ಲಿ ಆಪರ್ಚುನಿಟಿಗೆ ಒಂದ್ಸಲಕ್ಕೆ ಬರ್ತಾರೆ. ಚಾನ್ಸ್ಗೆ ಬಂದಾಗ ಬಂಗ್ಲೆ, ಕಾರು, ಬ್ಯಾಂಕ್ ಬ್ಯಾಲೆನ್ಸು ಸೇರ್ಸ್ಕೋ. ಇವಂದುಗೆ ಮನಸ್ಸು ಮಾಡಿದ್ರೆ ನಿಂದು ಒನ್ ನೈಟ್ ನಲ್ಲಿ ಹೀರೋಯಿನ್ಗೆ ಮಾಡ್ತಾನೆ.
Sardarji, somebody is waiting for you.
hmm ಆಹಾ, ಶಾಂತಾ ಬೇಟಿ, ಬೈಟೋ ಬೈಟೋ, ನಾನು ಈಗ್ಲೇ ಬರ್ತಾರೆ.
ಏ ಹುಡುಗಿ, ಅವನು ಹೇಳಿದ್ದ ಅರ್ಥವಾಯ್ತಲ್ಲ? ಬೇಗ ರೆಡಿಯಾಗು, ನಾನು ನಿನ್ ಡ್ಯಾನ್ಸ್ ನೋಡ್ಬೇಕು.
ನಾನು ನಿಮ್ ಮುಂದೆ ಡ್ಯಾನ್ಸ್ ಮಾಡೋದಿಲ್ಲ.
ನಾನು ಹೇಳ್ದಂಗೆ ಕೇಳ್ಬೇಕು, ಇಲ್ದೇ ಇದ್ರೆ ನಾನು ನಿಮ್ ಬಾಸ್ ಇಪ್ಪತ್ ಸಾವಿರ ರೂಪಾಯಿ ಕೊಟ್ಟು ಕೊಂಡ್ಕೊಂಡಿದ್ದೀನಿ.
ನನಗೆ ಆರ್ಡರ್ ಮಾಡೋದಕ್ಕೆ ನೀವ್ ಯಾರು?
ನಾನು ಹೇಳ್ದಂಗೆ ಕೇಳ್ಬೇಕು, ಕುಣಿ ಅಂದ್ರೆ ಕುಣಿಬೇಕು. ಇಲ್ಲಿ ನಡಿಯೇ ಬರಲ್ಲ ಅಂದ್ರೆ ಬಿಡೋರು ಯಾರು?
ನಾನ್ ಬರೋದಿಲ್ಲ.
ನಡಿಯ ಕಂಡಿದ್ದೀನಿ ಮೇಕಪ್ ಮಾಡ್ಕೋ ನಡಿಯೇ.
ಬಿಡು, ಬಿಡು, ನಾನ್ ಬರೋದಿಲ್ಲ. ಬಿಡು.